Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದು ಗೇರು ಪಾಲಿಶ್ ಚೈನ್ ತೋರಿಸ್ತಿದ್ದೀನಿ. ಇದು ನೋಡಿ, ಬಂದು ನಿಮಗೆ ಕೆಳಗಡೆ ಎರಡು ಹವಳ ಬರುತ್ತೆ, ದಪ್ಪ ದಪ್ಪ ಸೈಜು. ಗುಂಡು ಅಷ್ಟೇ, ಸೆಂಟ್ರಲ್ ಒಂದು ಮತ್ತು ಮೇಲ್ಗಡೆ ಎರಡು, ಟೋಟಲ್ ತ್ರೀ ಗುಂಡು ಬರುತ್ತೆ, ಎರಡು ಹವಳದ್ದು ಬರುತ್ತೆ. ಇದು ಬಂದು ಬಲ್ಬ್ ಡಿಸೈನ್. ಬ್ಯಾಕ್ ಚೈನ್ ಬಂದು, ಬ್ಯಾಕ್ ಕೂಡ ಬಂದು ಚೈನ್ ಬರುತ್ತೆ. ನೀವು ನೆಕ್ಲೆಸ್ ಆ ಥರನಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಫುಲ್ ಲಾಸ್ಟ್ವರೆಗೂ ಹಾಕೊಂಡ್ರೆ ಅಪ್ ಟು ನಿಮಗೆ ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರ್ ಇಂಚ್ವರೆಗೂ ಬರುತ್ತೆ. ನಿಮಗೆ ಇಲ್ಲ ಬ್ಯಾಕ್ ಚೈನ್ ಬೇಡ, ಥ್ರೆಡ್ ಬೇಕು ಅಂದರೆ ಥ್ರೆಡ್ ಕೂಡ ಹಾಕ್ಕೊಡ್ತೀವಿ. ಪ್ರೀಮಿಯಂ ಕ್ವಾಲಿಟಿ ಇದೆ ನೋಡಿ, ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ. ಪ್ರೈಸ್ ಬಂದು ಇದು ತೌಸಂಡ್ ಒನ್ ಹಂಡ್ರೆಡ್, ಸಾವಿರದ ನೂರು ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ಕರ್ನಾಟಕ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಇದೆ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಇದು ನೋಡಿ, ಇದು ಬಂದು ನಿಮಗೆ ಪ್ರೀಮಿಯಂ, ಇದು ಅಷ್ಟೇ ಸೇಮ್ ಪೀಸೆ. ನೆಕ್ಸ್ಟ್ ನಿಮಗೆ ಇದು ಬಂದು ಇದು ಜೋಮಾಲೆ ಸರ. ಇದು ಪ್ರೀಮಿಯಂ ಕ್ವಾಲಿಟಿ. ಫಸ್ಟ್ ಹೊತ್ತು ಕೊಟ್ಟಿದ್ದು ನಿಮಗೆ, ಫಸ್ಟ್ ನನ್ನ ವೀಡಿಯೋಸಲ್ಲೆಲ್ಲ ನೋಡಿದ್ದು ತ್ರೀ ಹಂಡ್ರೆಡ್ದು ಒಂದು ತೋರಿಸಿದ್ದೆ. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ಎಲ್ಲ ಎಷ್ಟು ನೀಟಾಗಿದೆ. ಬೇಕು ಅಂತಂದರೆ ನಿಮಗೆ ಆರ್ಡರ್ ಪ್ಲೇಸ್ ಮಾಡಿ. ಇದು ಅಷ್ಟೇ ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚ್ವರೆಗೂ ಬರುತ್ತೆ. ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ. Thank you.